Hi hello, welcome back to South Indian Kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ಒಂದು ಆಂಧ್ರ ಸ್ಟೈಲ್ ಬೆಂಡೆಕಾಯಿ ಚಟ್ನಿ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ಒಂದೊಂದಾಗಿ ನೋಡ್ಕೊಂಡು ಬರೋಣ. ಮೊದಲಿಗೆ 200 ಗ್ರಾಮ್ ಬೆಂಡೆಕಾಯಿ ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಆಮೇಲಿಂದ ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಹಿಡಿ ಆಗೋಷ್ಟು ಬೆಳ್ಳುಳ್ಳಿ. ಇದು ನಾನು ಸಿಪ್ಪೆ ತೆಗ್ದಿಲ್ಲ, ಸಿಪ್ಪೆ ತೆಗ್ದಂಗೆ ನಾನು ಇಟ್ಟಿದ್ದೀನಿ. ಕೆಲವರು ಸಿಪ್ಪೆ ತೆಗಿತಾರೆ, ನಾನು ಸಿಪ್ಪೆ ತೆಗಿಲಿಲ್ಲ. ಆಮೇಲಿಂದ 10ರಿಂದ 12 ಹಸಿಮೆಣಸಿನ್ಕಾಯಿ ಎತ್ತಿಟ್ಕೊಂಡಿದ್ದೀನಿ ಖಾರಕ್ಕೆ. ಬೆಂಡೆಕಾಯಿ ಚಟ್ನಿ ಸ್ವಲ್ಪ ಸ್ಪೈಸಿಯಾಗಿದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಒಗ್ಗರಣೆಗೆ ಜೀರಿಗೆ, ಹಾಗೆ ಸಾಸಿವೆ, ಆಮೇಲಿಂದ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಜೊತೆಗೆ ಅವಶ್ಯಕತೆಗೆ ಎಣ್ಣೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ಇಡಿ, ಪ್ಯಾನ್ ಬಿಸಿ ಆಗೋಕ್ಕಿಡಿ. ನೋಡಿ, ಇವಾಗ ನಾನು ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಇದು ಇವಾಗ ಬಿಸಿ ಆಗ್ತಿದೆ. ಬಿಸಿ ಆದ ತಕ್ಷಣ ನಾವು ಎತ್ತಿಟ್ಕೊಂಡಿರೋವಂಥ ಎಣ್ಣೆಯಲ್ಲಿ 1-1.5 ಟೇಬಲ್ ಸ್ಪೂನ್ ಎಣ್ಣೆನ ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಆ್ಯಡ್ ಮಾಡಿ ಎಣ್ಣೆ ಬಿಸಿ ಆದ ತಕ್ಷಣ, ಎಣ್ಣೆ ಕಾದ ತಕ್ಷಣ ನಾವೇನು ಮಾಡಬೇಕು ಅಂದರೆ ಬೆಂಡೆಕಾಯಿನ ಆ್ಯಡ್ ಮಾಡಬೇಕು. ಎತ್ತಿಟ್ಕೊಂಡಿದ್ದೀವಲ್ವ, ಈ ಬೆಂಡೆಕಾಯಿನ ಆ್ಯಡ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಲ್ಲಿ ತಾಳ್ಮೆ ತುಂಬ ಇಂಪಾರ್ಟೆಂಟು, ಆವಾಗನೇ ರುಚಿಯಾಗಿರೋ ಬೆಂಡೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಬೆಂಡೆ ಮಂಡೆಗೆ ಒಳ್ಳೆಯದು ಅಂತಾರೆ, ಅದಕ್ಕೋಸ್ಕರ ಇವತ್ತು ಮಂಡೆಗೋಸ್ಕರ ಒಂದು ಚಟ್ನಿ ನಿಮಗೆ ರೆಸಿಪಿ ತೋರಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ನನಗೆ ಹೇಳಿ, ಖಂಡಿತ ಕಮೆಂಟ್ಸ್ ಮಾಡಬೇಕು. ನೋಡಿ, ನೀಟಾಗಿ ಲೋ ಫ್ಲೇಮಲ್ಲಿ ಲೋಳೆನೆಸ್ ಎಲ್ಲ ಹೋಗಿ ಕಂದು ಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಬೇಡಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಸುಮ್ಮನೆ ಹೊತ್ತೋಗುತ್ತೆ, ಬಿಟ್ಟರೆ ಬೆಂಡೆಕಾಯಿ ಒಳಗಡೆ ಬೇಯಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಲೋಳೆನೆಸ್ ಎಲ್ಲ ಹೋಗಿ ಕಂದು ಬಣ್ಣಕ್ಕೆ ಬರ್ತಾ ಇದೆ ಬೆಂಡೆಕಾಯಿ. ಹಾಗೆ ಫ್ರೈ ಮಾಡ್ಕೊಳ್ಳಿ. ಕಂದು ಬಣ್ಣಕ್ಕೆ ಬಂದಾಗಲೂ ಕೂಡ ಒಂದು ನಿಮಿಷ ಆಗೋಷ್ಟು ಆ ಥರ ಫ್ರೈ ಮಾಡಿ ಚೆನ್ನಾಗಿ ಒಂದೊಂದು ಬೆಂಡೆಕಾಯಿ ನೀಟಾಗಿ ಬೇಯಬೇಕು. ಆವಾಗನೇ ಚಟ್ನಿ ಹಸಿ ವಾಸನೆ ಬರಲ್ಲ, ನೀಟಾಗಿರುತ್ತೆ, ಸೂಪರಾಗಿರುತ್ತೆ ಟೇಸ್ಟ್ ಕೂಡ. ಇಡ್ಲಿ, ದೋಸೆ, ಪೂರಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಕೂಡ ಇನ್ನೂ ಸೂಪರಾಗಿರುತ್ತೆ. ನಾನು ಅಕ್ಕಿ ರೊಟ್ಟಿಗೂ ಒಂದ್ಸರಿ ಟ್ರೈ ಮಾಡ್ತೀನಿ. ಇವತ್ತು ನಾನು ದೋಸೆಗೋಸ್ಕರ ಇದನ್ನು ಮಾಡ್ತಾ ಇರೋದು. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕಿ ಆರಕ್ಕೆ ಬಿಡಬೇಕು. ನೋಡಿ, ನಾನು ಇವಾಗ ಆಫ್ ಮಾಡಿ ತಟ್ಟೆಗೆ ಹಾಕಿ ಆರಕ್ಕೆ ಬಿಡ್ತೀನಿ. ಜೊತೆಗೆ ಮತ್ತೆ ಅದೇ ಪ್ಯಾನ್ ಇಟ್ಟು ನಾನಿವಾಗ ಎತ್ತಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಇದೆಯಲ್ಲ, ಅದನ್ನು ಸಪ್ರೇಟಾಗಿ ಫ್ರೈ ಮಾಡ್ತೀನಿ. ಇಲ್ಲಿ ಕೆಲವೊಂದು ಪದಾರ್ಥ ಸಪ್ರೇಟಾಗಿ ಫ್ರೈ ಮಾಡಬೇಕಾಗತ್ತೆ. ನಾನು ಬೆಂಡೆಕಾಯಿ ಸಪ್ರೇಟಾಗಿ ಫ್ರೈ ಮಾಡಿದ್ದೀನಿ, ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಸಪ್ರೇಟಾಗಿ ಫ್ರೈ ಮಾಡ್ತೀನಿ. ಇದಿವಾಗ ಇದಕ್ಕೆ ಆಯಿಲ್ ಬೇಡ, ಹಾಗೆ ಹುರ್ಕೊಳ್ಳೋಣ.
ಹಸಿಮೆಣಸಿನ್ಕಾಯಿ ಅಷ್ಟೇ ಸಿಪ್ಪೆ ಇದಾಗೋ ಥರ ಫ್ರೈ ಮಾಡಿ, ಸಿಪ್ಪೆ ಸುಟ್ಟಿರೋ ಥರ ಬರುತ್ತಲ್ಲ ಆ ಥರ ನೋಡಿ ಫ್ರೈ ಮಾಡಿ ನೋಡ್ಕೊಳ್ಳಿ. ಈ ಥರ ಸಿಪ್ಪೆ ನೀಟಾಗಿ ಮೇಲ್ಗಡೆ ಸುಟ್ಟೋಗಿರೋದಲ್ಲ ಆ ಥರ ಫ್ರೈ ಮಾಡ್ಕೊಳ್ಳಿ. ಆಮೇಲಿಂದ ಇದನ್ನು ಕೂಡ ಒಂದು ತಟ್ಟೆಯಲ್ಲಿ ಸೈಡಲ್ಲಿ ಆರೋದಕ್ಕೆ ಬಿಡಿ. ಇದೆಲ್ಲ ಮಿಕ್ಸಿಗೆ ಹಾಕಬೇಕಲ್ವ, ಮಿಕ್ಸಿಗೆ ಹಾಕೋಕ್ಕೂ ಮುಂಚೆ ಇದೆಲ್ಲ ನೀಟಾಗಿ ಆರಿರಲಿ. ಹಾಗೆ ಅದೇ ಪ್ಯಾನ್ ಇಟ್ಟು ಆ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ನಾನಿವಾಗ ಆಲ್ಮೋಸ್ಟ್ ಆ ಪ್ಯಾನ್ ಬಿಸಿ ಇದೆ, ಅದರಿಂದ ಎಣ್ಣೆ ಬೇಗ ಬಿಸಿ ಆಗುತ್ತೆ. ಇವಾಗ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಆ್ಯಡ್ ಮಾಡ್ತಿದ್ದೀನಿ. ಈರುಳ್ಳಿ ಆ್ಯಡ್ ಮಾಡಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಈರುಳ್ಳಿ ಮಾತ್ರ ಫ್ರೈ ಮಾಡಿ. ಹಾಗೆ ಸ್ವಲ್ಪ ಕಂದು ಬಣ್ಣ ಬರುತ್ತಲ್ಲ ಆವಾಗ ನೋಡಿಕೊಂಡು ನಾವು ಈರುಳ್ಳಿ ಜೊತೆ ಇಲ್ಲಿ ನಾವು ಟೊಮೆಟೊ ಸೇರಿಸ್ಬೇಕಾಗುತ್ತೆ. ನೋಡ್ಕೊಳ್ಳಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗುತ್ತೆ. ನಾವು ಫ್ರೈ ಮಾಡ್ತಾ ಒಂದು ನಿಮಿಷ ಆಗುವಷ್ಟರಲ್ಲಿ ಕಲರ್ ಚೇಂಜ್ ಆಗುತ್ತೆ ನೋಡಿ. ಇವಾಗ ನಾನು ಟೊಮೆಟೊ ಆ್ಯಡ್ ಮಾಡ್ತಿದ್ದೀನಿ. ಟೊಮೆಟೊನೂ ಕೂಡ ಸ್ವಲ್ಪ ನೀಟಾಗಿ ಫ್ರೈ ಆಗಲಿ. ನಾವು ಫ್ರೈ ಮಾಡೋ ಟೈಮಲ್ಲಿ ಯಾವುದಕ್ಕೂ ನಾನು ನೀರು ಹಾಕೋದಿರಲ್ಲ, ಆಯಿಲಲ್ಲೇ ನೀಟಾಗೆಲ್ಲ ಫ್ರೈ ಆಗಬೇಕು. ಟೊಮೆಟೊನೂ ಸುಮಾರು ಫ್ರೈ ಆಗಿದೆ. ಇದನ್ನು ಕೂಡ ಆರಕ್ಕೆ ಬಿಟ್ಟು ಮಿಕ್ಸಿಗೆ ಹಾಕಬೇಕಾಗತ್ತೆ. ನೋಡಿ, ಇವಾಗ ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡ್ತಿದ್ದೀನಿ. ನೋಡಿದ್ರಲ್ಲ, ನಾನು ಎತ್ತಿಟ್ಕೊಂಡಿರೋ ಎಲ್ಲ ಬೆಳ್ಳುಳ್ಳಿನೂ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನಾನು ಇಲ್ಲಿ ಒಗ್ಗರಣೆಗೆಲ್ಲ ಬೆಳ್ಳುಳ್ಳಿ ಹಾಕಲ್ಲ, ಚಟ್ನಿಗೆ ರುಬ್ಬೋದಕ್ಕೇ ನಾನು ಹಾಕ್ತಿದ್ದೀನಿ. ರೆಡಿಯಾಗಿದೆ. ಇದನ್ನು ಆರಕ್ಕೆ ಬಿಡ್ತೀನಿ ಇವಾಗ ನಾನು. ನೋಡಿ ಹೆಂಗೆ ಈರುಳ್ಳಿ ಕಲರ್ ಚೇಂಜ್ ಆಗಿದೆ, ಕಾಣಿಸ್ತಿದೆ ಅಲ್ವಾ? ನೋಡಿ, ನೋಡ್ತಿದ್ದೀರಲ್ಲ, ಬೆಳ್ಳುಳ್ಳಿ ಕೂಡ ನೀಟಾಗಿ ಫ್ರೈ ಆಗಿದೆ. ಇವಾಗ ನಾನು ಆರಕ್ಕೆ ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ತೀನಿ. ನೋಡಿ, ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಒಂದೆರಡು ಸುತ್ತು ಮಿಕ್ಸಿ ಹೊಡ್ಕೊಳ್ತೀನಿ ತರಿ ತರಿಯಾಗಿ. ಆಮೇಲೆ ಬೆಂಡೆಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಇದು ಫಸ್ಟ್ ಮಿಕ್ಸಿ ಆಗಲಿ. ನೋಡಿ, ಈ ಸ್ಟೇಜಲ್ಲಿ ನಾನಿವಾಗ ಬೆಂಡೆಕಾಯಿ ಹಾಕಿ ಅದನ್ನು ಒಂದೆರಡು ರೌಂಡ್ ಹೊಡ್ಕೊಳ್ತೀನಿ. ನೋಡಿ, ಈ ಥರ ಹೊಡೆದಿದ್ದೀನಿ. ಇವಾಗ ನೀರು ಬೇಕಾಗಿದೆ, ಯಾಕಂದರೆ ಚಟ್ನಿ ಗಟ್ಟಿಯಾಗಿದೆ ಅಲ್ವಾ, ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ರುಬ್ಬಿ. ಬೆಂಡೆಕಾಯಿ ಸ್ವಲ್ಪ ತರಿ ತರಿ ಆಗಲಿ, ಸಿಗಬಾರ್ದು ಬೆಂಡೆಕಾಯಿ ಆ ಥರ ಇಡೀ ಇಡೀ ಇರಬಾರ್ದು, ನಾವು ಕಟ್ ಮಾಡಿರೋದು ಹಾಗಾಗಿ. ನೋಡಿ, ಈ ಥರ ರೆಡಿಯಾಗಿದೆ ಇವಾಗ ಬೆಂಡೆಕಾಯಿ ಚಟ್ನಿ. ಇದಕ್ಕೆ ಒಗ್ಗರಣೆ ರೆಡಿ ಮಾಡೋಣ. ಪ್ಯಾನ್ ಇಟ್ಟು ನೋಡಿ, ಪ್ಯಾನ್ ಬಿಸಿ ಆಗ್ತಿದೆ. ಇವಾಗ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ತಕ್ಷಣ ಇಲ್ಲಿ ನಾವು ಎತ್ತಿಟ್ಕೊಂಡಿದ್ದು ಒಗ್ಗರಣೆಗೆ ಏನು ಎತ್ತಿಟ್ಕೊಂಡಿದ್ವಿ ಅಲ್ವಾ, ಸಾಸಿವೆ ಜೀರಿಗೆ ಎಲ್ಲ ಆ್ಯಡ್ ಮಾಡಬೇಕು ನೋಡಿ. ಆಮೇಲೆ ಕರ್ಬೇವಿನ ಸೊಪ್ಪು, ಹಾಗೆ ಕಟ್ ಮಾಡಿಟ್ಟಿರೋವಂಥ ಕೊತ್ತಂಬರಿ ಸೊಪ್ಪು ಕೂಡ ನಾನೆಲ್ಲ ಆ್ಯಡ್ ಮಾಡ್ತೀನಿ. ಅದು ಸ್ವಲ್ಪ ಫ್ರೈ ಆಗಲಿ, ಚೆನ್ನಾಗಿರುತ್ತೆ ಅದು ಫ್ರ್ಯಾಗ್ರೆನ್ಸು. ಅದು ಆ ಸ್ಮೆಲ್ಲಿಗೆ ಚಟ್ನಿ ತಿನ್ನಬೇಕು ಅನಿಸ್ಬಿಡುತ್ತೆ. ಆ ಥರ ನಾನು ಎಲ್ಲ ಚಟ್ನಿಗೂ ಆ್ಯಡ್ ಮಾಡ್ತೀನಿ, ಹಾಗೆ ಇದಕ್ಕೂ ಆ್ಯಡ್ ಮಾಡ್ತೀನಿ. ನಾನು ಈ ಚಟ್ನಿಗೆ ಹಿಂಗೆ ಯೂಸ್ ಮಾಡ್ತಿಲ್ಲ, ವಿತೌಟ್ ಹಿಂಗೆ ನಾನು ಇದನ್ನು ಚಟ್ನಿ ಮಾಡ್ತಾಯಿರೋದು. ಆಲ್ಮೋಸ್ಟ್ ಫ್ರೈ ಆಗಿದೆ. ನಾನು ಇವಾಗ ಚಟ್ನಿ ಆ್ಯಡ್ ಮಾಡ್ತೀನಿ ನೋಡಿ. ಚಟ್ನಿ ಆ್ಯಡ್ ಮಾಡಿ ಸ್ಟವ್ ಆಫ್ ಮಾಡಿ, ಬಿಸಿ ಪ್ಯಾನ್ ಬಿಸಿ ಇದೆಯಲ್ಲ ಆ ಹೀಟಲ್ಲೇ ನೀಟಾಗಿ ಮಿಕ್ಸ್ ಆಗುತ್ತೆ ನೋಡಿ ಹೇಗಿದೆ. ಆಲ್ಮೋಸ್ಟ್ ಚಟ್ನಿ ರೆಡಿ ಆಯಿತು, ಬೆಂಡೆಕಾಯಿ ಚಟ್ನಿ. ನೋಡಿದ್ರಲ್ಲ ನೀವು ಹೇಗೆ ಬರುತ್ತೆ, ನೀವು ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲಿಂದ ನೆಕ್ಸ್ಟ್ ಹೆಚ್ಚು ಯಾವುದಾದ್ರೂ ರೆಸಿಪಿ ಬೇಕು ಅಂತಂದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ಖಂಡಿತ ನನಗೆ ಗೊತ್ತಿರೋದನ್ನು ನಾನು ಹೇಳ್ಕೊಡ್ತೀನಿ. ನೋಡಿ ನೋಡಿ ಸರ್ವ್ ಮಾಡಿಟ್ಟಿದ್ದೀನಿ ನಾನು ಬೆಂಡೆಕಾಯಿ ಚಟ್ನಿ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನಂಗೆ ಕಮೆಂಟ್ಸ್ ಮಾಡಿ. Thank you, ಮತ್ತೆ ಸಿಗೋಣ.